ಶ್ರೀಮಠದಿಂದ ಎಲ್ಲ ಸಮಾಜದವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ, ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ಎಲ್ಲ ಸಮಾಜದವರು ಬಸವ ವೃತ್ತದಲ್ಲಿ ಆಗಮಿಸಿ ಪರಮ ಪೂಜ್ಯರನ್ನ ಸ್ವಾಗತ ಮಾಡಿಕೊಂಡು ಶ್ರೀಮಠಕ್ಕೆ ಕರೆತರುವಂತಹ ಒಂದು ಪ್ರಕ್ರಿಯೆಗೆ ನಾವೆಲ್ಲರೂ ಅಣಿಯಾಗೋಣ.
ಇದೇ ಹದಿನಾಲ್ಕಕ್ಕೆ ನಮ್ಮ ಸಹಕಾರಿಯ ನೂತನ ಸ್ವಂತ ಕಟ್ಟಡ ಉದ್ಘಾಟನೆ ಹಾಗೂ ಉಚಿತ ಸಾಮೂಹಿಕ ಕಾರ್ಯಕ್ರಮ ಕಲ್ಮಠದ ಶ್ರೀಗಳು. ಮಾಣಿನಗರದ ಆದಾಪುರ ಪೇಟೆಯಲ್ಲಿರುವ ಶ್ರೀ ಮುಕ್ತಗುಚ್ಛ ಕಲ್ಮಠದ ಆವರಣದಲ್ಲಿ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾಕ್ಷಿ ಟಿವಿಯೊಂದಿಗೆ ಮಾತನಾಡಿದ ಅವರು, ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಶ್ರೀ ವಿರೂಪಾಕ್ಷೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘವು ತಾಲೂಕಿನ ಜನರಿಗೆ ಉತ್ತಮ ಗುಣಮಟ್ಟದಲ್ಲಿ ಆರ್ಥಿಕ ನೆರವನ್ನ ನೀಡುತ್ತಾ ಬಂದಿದೆ. ನಮ್ಮ ಸಹಕಾರಿಯು ತನ್ನ ಸ್ವಂತ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಂಡಿದೆ. ನೂತನ ಕಟ್ಟಡವನ್ನು ಆಗಸ್ಟ್ ಹದಿನಾಲ್ಕರಂದು ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಉದ್ಘಾಟಿಸುವುದಕ್ಕೆ ಬರಲಿದ್ದಾರೆ. ಮಂಗಳವಾರ ಹದಿಮೂರರಂದು ಸಂಜೆ ಐದಕ್ಕೆ ನಗರಕ್ಕೆ ಆಗಮಿಸುವ ಶ್ರೀಗಳನ್ನ ವಿವಿಧ ಸಮುದಾಯಗಳ ಹಿರಿಯರೊಂದಿಗೆ ಸುಮಂಗಲಿಯರು ಕಳಸ ಕುಂಭದೊಂದಿಗೆ ಬಸವ ವೃತ್ತದಿಂದ ಕಲ್ಮಠದವರೆಗೆ ಅದ್ದೂರಿ ಮೆರವಣಿಗೆ ಮೂಲಕ ಬರ ಮಾಡಿಕೊಳ್ಳಲಾಗುವುದು. ಆಗಸ್ಟ್ ಹದಿನಾಲ್ಕರಂದು ಬೆಳಿಗ್ಗೆ ಒಂಬತ್ತಕ್ಕೆ ಶ್ರೀ ವಿರೂಪಾಕ್ಷೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿಯ ಸಂಘದ ನೂತನ ಕಟ್ಟಡ ಉದ್ಘಾಟನೆಯ ನಂತರ ಧ್ಯಾನ ಮಂದಿರದಲ್ಲಿ ಬೆಳಿಗ್ಗೆ ಹನ್ನೊಂದಕ್ಕೆ ನಡೆಯುವ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಶ್ರೀಗಳು ನೂತನ ವಧುವರರನ್ನ ಆಶೀರ್ವಾದ ನೀಡಿ ಆಶೀರ್ವಚನ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಮಠಗಳ ಮಹಾಸ್ವಾಮಿಗಳು, ಎಲ್ಲ ಸಮುದಾಯದ ಮುಖಂಡರು, ರಾಜಕೀಯ ನಾಯಕರು ಭಾಗವಹಿಸಲಿದ್ದಾರೆ ಎಂದರು.
ಎಲ್ಲರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರುವಂತೆ ಶ್ರೀ ವಿರೂಪಾಕ್ಷೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ಈಗಾಗಲೇ ಹತ್ತೊಂಬತ್ತು ವರ್ಷಗಳು ಪೂರ್ಣಗೊಳಿಸಿ ಇಪ್ಪತ್ತು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಒಂದು ಸುಗಳಿಗೆಯಲ್ಲಿ ಸಂಸ್ಥೆ ತನ್ನ ಸ್ವಂತ ಬಂಡವಾಳದಿಂದ ಒಂದು ನೂತನ ಕಟ್ಟಡವನ್ನು ಕಟ್ಟಿಕೊಂಡಿದೆ. ಅದರ ಉದ್ಘಾಟನೆ ಮತ್ತು ಉಚಿತ ಸಾಮೂಹಿಕ ವಿವಾಹದ ಸಾನ್ನಿಧ್ಯವನ್ನು ಅಲಂಕರಿಸಲಿಕ್ಕೆ ಸುತ್ತೂರಿನ ಜಗದ್ಗುರು ಶ್ರೀಮ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಜಗದ್ಗುರುಗಳಾಗಿರುವಂತಹ ಪರಮಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಮಾನ್ವಿ ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ. ಬಹಳ ದೊಡ್ಡ ಕೆಲಸ ಮಾಡಿದಂತಹ ಪರಮ ಪೂಜ್ಯರು ಪ್ರತಿ ವರ್ಷನೂ ಕೂಡ ಐದು ಸಾವಿರಕ್ಕಿಂತ ಹೆಚ್ಚಿನ ಮಕ್ಕಳಿಗೆ ಉಚಿತವಾದಂತಹ ಶಿಕ್ಷಣ, ಆಶ್ರಯ, ಅವರಿಗೆ ಅನ್ನದಾನವನ್ನು ಕಲ್ಪಿಸಿಕೊಡುವಂತಹ ಪರಮ ಪೂಜ್ಯರು ನಮ್ಮ ಪಟ್ಟಣಕ್ಕೆ ಆಗಮಿಸ್ತಿರುವುದು ನಮ್ಮೆಲ್ಲರ ಸುದೈವ. ಹೀಗಾಗಿ ಎಲ್ಲ ಸಮಾಜದವರು, ಇಂಥ ಸಮಾಜದವರಂತಲ್ಲ, ಎಲ್ಲ ಸಮಾಜದವರು ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಪರಮ ಪೂಜ್ಯರನ್ನ ಸ್ವಾಗತ ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ.
ಹದಿನಾಲ್ಕನೇ ತಾರೀಕು ಮತ್ತೆ ಹದಿನಾಲ್ಕನೇ ತಾರೀಕು I B ರಸ್ತೆಯಲ್ಲಿ ಬರುವಂತಹ ನಮ್ಮ ನೂತನ ಕಟ್ಟಡದ ಉದ್ಘಾಟನೆ ಇದೆ. ಅದು ಜಗದ್ಗುರುಗಳ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡು ನಂತರ ಹತ್ತುವರೆಗೆ ಹಾಗೆ ಧ್ಯಾನ ಮಂದಿರದಲ್ಲಿ ಉಚಿತ ಸಾಮೂಹಿಕ ವಿವಾಹದ ಸಮಾರಂಭ ಇದೆ. ಆ ಎರಡು ಕಾರ್ಯಕ್ರಮದಲ್ಲೂ ಕೂಡ ಎಲ್ಲರೂ ಪಾಲ್ಗೊಂಡು ಆ ಎರಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ಳಲಾಗ್ತದೆ. ನಮಸ್ಕಾರ.
ಈ ಸುದ್ದಿಗೋಷ್ಠಿ ವೇಳೆ ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರಾನಂದ್ ಸೇರಿದಂತೆ ಇನ್ನಿತರರು ಸಿಬ್ಬಂದಿಗಳು ಇದ್ದರು.